ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಕುಂಭ ರಾಶಿ ಏಪ್ರಿಲ್ 2024 ತಿಂಗಳ ಭವಿಷ್ಯ ನೋಡಿ. ಕುಂಭರಾಶಿಯವರಿಗೆ ಸಾಡೆ ಸಾತಿ ನಡೀತಿದೆ, ಅನೇಕ ಕಷ್ಟಗಳಿದೆ ಅಂತ ನಾವು ಯೋಚನೆ ಮಾಡ್ತೀವಿ. ಆದರೂ ತಿಂಗಳು ತಿಂಗಳು ರಾಶಿ ಪರಿವರ್ತನೆ ಆಗುವಂಥ ಗ್ರಹಗಳಿಂದ ಏಪ್ರಿಲ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ರಾಜಯೋಗ ಉಂಟಾಗುತ್ತೆ. ಅದಕ್ಕೆ ಮುಖ್ಯ ಗ್ರಹಗಳು ಶುಭ ಫಲ ಕೊಡಲಿಲ್ಲ ಅಂದರೂ ಈಗ ತಿಂಗಳ ತಿಂಗಳ ರಾಶಿ ಪರಿವರ್ತನೆ ಆಗುವಂತಹ ಗ್ರಹಗಳು ನಿಮಗೆ ರಾಜಯೋಗವನ್ನು ಕೊಡ್ತಾರೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಕುಂಭರಾಶಿ ನೀವಾಗಿದ್ರೆ ವಿಡಿಯೋ ಸ್ಟಾರ್ಟಿಂಗಿಂದ ಕೊನೆಯವರೆಗೂ ನೋಡೋದನ್ನ ಮರಿಬೇಡಿ. ಹಾಗಾದ್ರೆ ಕುಂಭರಾಶಿಯವರಿಗೆ ಹೇಗಿದೆ ಈ ತಿಂಗಳು? ಒಟ್ಟು 4 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇದ್ದಾರೆ. 9 ಏಪ್ರಿಲ್ 2024 ಬುಧ ವೃಷಭ ರಾಶಿಯಲ್ಲಿ, ಅಲ್ಲ ಸಾರಿ, ಮೀನ ರಾಶಿಯಲ್ಲಿ ವಕ್ರಿ ಆಗ್ತಾ ಇದ್ದಾನೆ. ವಕ್ರಿ ಅಂದ್ರೆ ಏನು? ಹಿಂದೆ ತಿರುಗಿ ನೋಡುವಂಥದ್ದು. ಅಂದ್ರೆ ಬುಧ ನೀಚನಾಗಿದ್ರು ಕೂಡ ಉತ್ತಮವಾದಂತಹ ಫಲವನ್ನ ಕೊಡ್ತಾನೆ. ಆಮೇಲೆ ಶುಕ್ರ ನಿಮಗೆ ಯೋಗಕಾರಕ ಗ್ರಹ. ಯಾಕೆ ಅಂದ್ರೆ 4ನೇ ಮನೆ ಅಧಿಪತಿ ಮತ್ತೆ ಭಾಗ್ಯಾಧಿಪತಿ, ಕೇಂದ್ರ ಮತ್ತು ತ್ರಿಕೋನಾಧಿಪತಿ ಆಗಿರೋದ್ರಿಂದ ಶುಕ್ರ ಕುಂಭರಾಶಿಯವರಿಗೆ ಯಾವ ರೀತಿ ಫಲವನ್ನು ಕೊಡ್ತಾನೆ ಅನ್ನುವಂಥ ವಿಚಾರವನ್ನು ಕೂಡ ತಿಳಿಸ್ತೀನಿ. 2ನೇ ಮನೆ ಮತ್ತೆ 3ನೇ ಮನೆಯಲ್ಲಿ ಶುಕ್ರನ ಸಂಚಾರ ಆಗುತ್ತೆ. ಶುಕ್ರನು ಕೂಡ ಶುಭ ಫಲಗಳನ್ನ ನಿಮಗೆ ಕೊಡ್ತಾನೆ. ಕುಜ ನಿಮ್ಮ ಜನ್ಮ ರಾಶಿಯಿಂದ ಮೀನರಾಶಿಗೆ ಸಂಚಾರ, ಸೂರ್ಯ ಮೀನರಾಶಿಯಿಂದ ಮೇಷರಾಶಿಗೆ ಸಂಚಾರ. ಹಾಗಾದ್ರೆ ಶುಕ್ರ ನಿಮಗೆ ಕುಂಭರಾಶಿಗೆ ಯೋಗಕಾರಕ. ಶುಕ್ರ 2 ಮತ್ತು 3ನೇ ಮನೆಯಲ್ಲಿ ಸಂಚಾರ ಆಗೋದ್ರಿಂದ ಯಾವ ತರ ನಿಮಗೆ ರಾಜಯೋಗ ಉಂಟಾಗುತ್ತೆ ಕುಂಭರಾಶಿಯವರಿಗೆ ಅಂತ ತಿಳಿಸ್ತೀನಿ. ನಿಮಗೆ ಜಾತಕರಿಗೆ ಆದಾಯ ಹೆಚ್ಚಾಗುತ್ತೆ, ಹಣಕಾಸು ಅಭಿವೃದ್ಧಿಯಾಗುತ್ತೆ, ಧನ ಪ್ರಾಪ್ತಿಯಾಗುತ್ತೆ. ಬರೀ ದುಡ್ಡಿದ್ರೆ ಏನ್ ಪ್ರಯೋಜನ? ಆರೋಗ್ಯನೂ ವೃದ್ಧಿಯಾಗುತ್ತೆ. ಹೊಸ ಹೊಸ ವಸ್ತ್ರಗಳನ್ನ ಧರಿಸ್ತೀರಿ, ರತ್ನಗಳನ್ನ ಧರಿಸ್ತೀರಿ, ಆಭರಣಗಳು ಸುಲಭವಾಗಿ ಹರಿದು ಬರುತ್ತೆ. ದಾಂಪತ್ಯ ಸುಖ, ಕುಟುಂಬ ಸುಖ, ರಾಜವೈಭವ. ಯಾಕೆ ಒಬ್ಬ ಮನುಷ್ಯನಿಗೆ ರಾಜನಂತೆ ಬದುಕುವಂತಹ ಯೋಗ. ರಾಜ, ಒಬ್ಬ ಮಿನಿಸ್ಟ್ರು, ನೀವೆಲ್ಲ ನೋಡ್ತೀರಲ್ಲ ಎಷ್ಟು ಸುಖ ಭೋಗಗಳನ್ನ ಅನುಭವಿಸ್ತಾರೆ.
ವಿವಾಹ ಸಮಯ ನೋಡಿ, ಕೆಲವರು ಹೇಳ್ತಾರೆ, ಗುರುಜಿ ನನಗೆ ಗುರುಬಲ ಇಲ್ಲ ಅಲ್ವಾ, ಕುಂಭರಾಶಿ ನಾನು, ಆದ್ರೂ ವಿವಾಹ ಸಮಯ. ಬೇರೆ ಗ್ರಹಗಳು ಕೂಡ ನಿಮಗೆ ವಿವಾಹ ಸಮಯ, ವಿವಾಹ ಆಗಕ್ಕೆ ಎಲ್ಲಾದ್ರೂ ಒಂದು ಕಡೆ ಶುಭ ಸುದ್ದಿ ಬರುತ್ತೆ. ಆಗ ನೀವೇನ್ ಮಾಡ್ಬೇಕು? ಮದುವೆ ಆಗ್ಬಿಡೋದಲ್ಲ, ಫಸ್ಟು ಇಬ್ಬರ ಜಾತಕವನ್ನ, ಬರೀ ಸಾಲಾವಳಿ ತೋರ್ಸೋದಲ್ಲ, ಇಬ್ಬರು ಜಾತಕವನ್ನು ನೀವು ನಮಗೆ ತೋರಿಸ್ಬೇಕು. ಹಿಂದಿನ ಜನ್ಮದಲ್ಲಿ ಏನಾದರೂ ಕರ್ಮಗಳಿದ್ರೆ ಅದನ್ನ ಪರಿಹಾರ ಮಾಡ್ಕೋಬೇಕು. ನಿಮಗೆ ಸಿಗುವಂತಹ ವಧು ನಿಮಗೂ ಹೊಂದ್ಕೋಬೇಕು, ನಿಮ್ಮ ತಂದೆ ತಾಯಿಗೂ ಹೊಂದ್ಕೋಬೇಕು. ನಿಮಗೆ ಸಿಗುವಂತಹ ವರನಿಗೆ ಆಯುಷ್ ಚೆನ್ನಾಗಿರ್ಬೇಕು, ಮರು ವಿವಾಹ ಆಗದೇ ಇರೋ ತರ ನಿಮಗಿರ್ಬೇಕು, ಮಕ್ಕಳಾಗಬೇಕು. ಎಲ್ಲ ವಿಚಾರನ ನೋಡಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಕುಂಭರಾಶಿಯವರಿಗೆ ರಾಜಯೋಗ, ಶುಕ್ರನ ಬಲ, ಇತರರ ಜೊತೆ ದಾಂಪತ್ಯ ಸುಖವನ್ನ ಯಾವ ತಡೆಯಿಲ್ಲದೆ ಪಡೆಯುತ್ತೀರಿ. ಅಥವಾ ನೀವು ವಿವಾಹ ಆಗಿದ್ದರೆ, ಪುರುಷರಾಗಿದ್ದರೆ ಪತ್ನಿಯ ಜೊತೆ ಸಂಪೂರ್ಣ ಪೂರ್ಣ ಸುಖ, ಸ್ತ್ರೀ ಆಗಿದ್ರು ಕೂಡ ಹಾಗೇನೆ ಪತಿಯ ಜೊತೆ ಉತ್ತಮ ವಿದ್ಯಾವಂತರಾಗಿ ಉತ್ತಮ ವಿದ್ಯೆಯಲ್ಲೂ ಕೂಡ ಸಫಲತೆಯನ್ನು ಪಡಿತೀರಿ. ಸಂಗೀತದಲ್ಲಿ ಆಸಕ್ತಿ ಉಂಟಾಗುತ್ತೆ, ಮಾತನಾಡುವ ಸಾಮರ್ಥ್ಯ ಹೆಚ್ಚಾಗುತ್ತೆ, ಶತ್ರುಗಳನ್ನ ನಿರ್ಮೂಲನೆ ಮಾಡ್ತೀರಿ. ನೋಡಿ, ಶುಕ್ರ ಇಷ್ಟೆಲ್ಲ ಶುಭ ಫಲಗಳನ್ನ ನಿಮಗೆ ಕೊಡ್ತಾನೆ. ಸಹೋದರ ಸಹೋದರಿಯರಿಂದ ನಿಮಗೆ ಅನುಕೂಲಗಳು ಕೂಡ ಆಗುತ್ತೆ. ಬುಧ ದ್ವಿತೀಯದಲ್ಲಿ ವಕ್ರಿಯಾಗಿ ಬಲಿಷ್ಠನಾಗ್ತಾನೆ. ಬುಧ ನಿಮಗೆ ಪಂಚಮಾಧಿಪತಿ, ಅಂದ್ರೆ ಯಾರಿಂದ ನಿಮಗೆ ದುಡ್ಡು? ಮಕ್ಕಳಿಂದ ಧನಲಾಭ, ಪ್ರಿಯತಮ ಪ್ರಿಯತಮೆಯಿಂದ ನಿಮಗೆ ಅನುಕೂಲಗಳು, ನಿಜವಾದ ಸ್ನೇಹವನ್ನು ಪಡಿತೀರಿ, ಜ್ಞಾನ ಮತ್ತು ಆಧ್ಯಾತ್ಮಿಕ ವಿಷಯಗಳಲ್ಲಿ ಸರಿಯಾಗಿ ಯೋಚನೆಯನ್ನ ಮಾಡ್ತೀರಿ, ವಿದ್ಯಾಭ್ಯಾಸದಲ್ಲಿ ವಿದ್ಯಾರ್ಥಿಗಳು ಯಶಸ್ವಿಯಾಗ್ತೀರಿ, ತಾವು ಕೈಗೊಂಡ ಎಲ್ಲಾ ಕಾರ್ಯಗಳಲ್ಲಿ ಜಯ, ವ್ಯಾಪಾರದಲ್ಲಿ ಅಭಿವೃದ್ಧಿ ಕೂಡ ಆಗುತ್ತೆ. ಆದರೆ ಒಂದು ಎಚ್ಚರ, ನಿಮಗೇನ ಬುಧ ಮಹಾದಶೆ ಅಥವಾ ಮಾರಕ ದಶೆ ಏನಾದರೂ ನಡೀತಾ ಇತ್ತು ಅಂದ್ರೆ ಮರಣ ಸಂಭವ, ಅಟೆನ್ಷನ್ ಇರಲಿ. ಆಮೇಲೆ ನಿಮ್ಮ ಜನ್ಮ ಜಾತಕವನ್ನ ತೋರಿಸ್ಬೇಕು. ಅವಾಗ ಇನ್ನೂ ಪರ್ಫೆಕ್ಟ್ ಆಗಿ ನಿಮಗೇನು ದಶೆ ಭುಕ್ತಿ ಅದನ್ನ ನೋಡಿ ಇನ್ನು ಚೆನ್ನಾಗಿ ನಿಮಗೆ ತಿಳಿಸ್ಕೊಡಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ಸೂರ್ಯ ಕೂಡ ನೋಡಿ, ನಿಮಗೆ ರಾಜಯೋಗ ಅನ್ನೋದಕ್ಕೆ ಸೂರ್ಯ ಉಚ್ಚನಾಗ್ಬಿಡ್ತಾನೆ. ಅದು ಮೂರನೇ ಮನೆಯಲ್ಲಿ ಕುಂಭರಾಶಿಗೆ ಸಪ್ತಮಾಧಿಪತಿ, ತೃತೀಯ ಭಾವದಲ್ಲಿ ಸೂರ್ಯ ಆದಾಗ ನೀವೇನಾದರೂ ಎಲೆಕ್ಷನ್ ಅಲ್ಲಿ ಇದ್ರೆ, ಎಲೆಕ್ಷನ್ ನಿಂತಿದ್ರೆ MP election ಗೆದ್ಬಿಡ್ತೀರ. ಇದು ಸರ್ಕಾರಿ ಅಧಿಕಾರಿಗಳಿಗೆ ಕಾರ್ಯಾನುಕೂಲ ಆಗುತ್ತೆ. ಸರ್ಕಾರದಲ್ಲಿರುವಂಥ ಎಲ್ಲಾ ಕೆಲಸ ಕಾರ್ಯಗಳು ಈಡೇರುತ್ತೆ. ಅಧಿಕಾರಿಗಳಿಂದ ಪ್ರಶಂಸೆ, ಸೌಕರ್ಯ, ಪ್ರಮೋಷನ್, ಧನ ಪ್ರಾಪ್ತಿ. ಋಣ ಬಾಧೆಗಳಿದ್ರೆ, ಸಾಲಗಳು ತುಂಬಾ ಇದೆ ಗುರೂಜಿ, ಸಾಲಗಳು ತೀರಿಸ್ತೀನಿ ಅದ್ ಹೇಳಿ, ಋಣಬಾಧೆಯಿಂದ ಮುಕ್ತಿ. ಸ್ತ್ರೀಯರಾಗಿದ್ದು ಗುರುಜಿ ನನಗೆ ಗರ್ಭಧಾರಣೆ ಆಗ್ತಾ ಇಲ್ಲ, ತುಂಬಾ ಪ್ರಯತ್ನ ಮಾಡ್ತಾ ಇದ್ದೀನಿ, ಈ ತಿಂಗಳಾದ್ರೂ ಆಗುತ್ತಾ? ಸ್ತ್ರೀಯರಿಗೆ ಗರ್ಭಧಾರಣೆ, ವಿದ್ಯೆಯಲ್ಲಿ ಪ್ರಗತಿ, ವಿಶ್ವಾಸವುಳ್ಳ ಸ್ನೇಹಿತರು, ಲಾಭದಾಯಕ ವೃತ್ತಿಗಳಿಗೆ ಬದಲಾವಣೆ. ಈ ರೀತಿ ಕುಂಭರಾಶಿಯವರಿಗೆ ಇಷ್ಟೆಲ್ಲ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. 23ನೇ ತಾರೀಕು ಏಪ್ರಿಲ್ 2024 ಕುಜ ನಿಮ್ಮ ಜನ್ಮ ರಾಶಿಯಿಂದ ದ್ವಿತೀಯ ಭಾವಕ್ಕೆ ಸಂಚಾರ ಆಗ್ತಾನೆ. ನಿಮ್ಗೇನಾರ ಕುಜ ದಶೆ ನಡೀತಾ ಇದ್ರೆ ಎಚ್ಚರ. ಇಲ್ಲ ಅಂದ್ರೆ ಕುಜ ನಿಮ್ಗೆ ಏನ್ ಮಾಡ್ಬಿಡ್ತಾನೆ, ಕುಟುಂಬದಲ್ಲಿ ಕಲಹಗಳು ಉಂಟಾಗಂಗೆ ಮಾಡ್ಬಿಡ್ತಾನೆ. ನಾಲಿಗೆ ಬಿಗಿ ಇಲ್ಲದ ಮಾತು, ಎಚ್ಚರ. ನಾನೇನ್ ಮಾತಾಡ್ತಿದ್ದೀನಿ ಅನ್ನೋದು ಯೋಚನೆ ಮಾಡಿ. ಆಯುಧದಿಂದ ಅಪಾಯ, ದೈಹಿಕ ಆರೋಗ್ಯ ನಷ್ಟ, ಗ್ಯಾಸ್ಟ್ರಿಕ್ ಆಗಿ ತೊಂದರೆಗಳಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಅದಕ್ಕೆ ಈ ವಿಚಾರದಲ್ಲಿ ನೀವು ಅಟೆನ್ಷನ್ ಇಟ್ಕೋಬೇಕು. ಕುಜ ನೆಗೆಟಿವ್ ಎಫೆಕ್ಟು, ರಕ್ತ ಕೆಡಬಹುದು, ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ಬೋದು. ಒಟ್ಟಲ್ಲಿ ಕುಂಭರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ರಾಜಯೋಗ ಉಂಟಾಗುತ್ತೆ. ಶುಕ್ರ, ಬುಧ, ಸೂರ್ಯ ಕೂಡ, ಯಾಕಂದ್ರೆ ಸೂರ್ಯ ಅಂದ್ರೆ ಆತ್ಮಕಾರಕ, ನವಗ್ರಹಗಳಲ್ಲೇ ರಾಜಗ್ರಹ. ಸೂರ್ಯ ಚೆನ್ನಾಗಿದ್ಬಿಟ್ರೆ ಎಲ್ಲ ಅನುಕೂಲ ಆಗ್ಬಿಡುತ್ತೆ. ಸರ್ಕಾರದ ಕೆಲಸ ಒಳ್ಳೇದಾಗ್ಬಿಡುತ್ತೆ. ಗ್ರಾಮ ಪಂಚಾಯತಿನಲ್ಲಿರೋರ್ಗಿರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, MP MLAಗಳು MP ಎಲೆಕ್ಷನ್ಗೆ ಸಹಾಯ ಮಾಡಬೇಕು, ಬೇಕಾದಷ್ಟು ದುಡ್ಡು ಬಂದ್ಬಿಡುತ್ತೆ. ಈ ಥರ ಎಲ್ಲ ಅನುಕೂಲಗಳು ಕುಂಭರಾಶಿಯವರಿಗೆ ಒಳ್ಳೇದಾಗುತ್ತೆ. ಹಾಗಾದ್ರೆ ಕುಂಭರಾಶಿಯವರು ಈ ತಿಂಗಳು ನೀವೇನು ಪರಿಹಾರ ಮಾಡ್ಕೋಬೇಕು ಅನ್ನೋಂತಹ ನೀವು ಪ್ರಶ್ನೆಗಳಿದ್ರೆ, ಓಂ ಮಹಾದೇವಾಯ ನಮಃ, ಓಂ ಮಹಾದೇವಾಯ ನಮಃ, ಓಂ ಮಹಾದೇವಾಯ ನಮಃ. ದೇವತೆಗಳಿಗೂ ದೇವ ಮಹಾದೇವ ಶಿವನನ್ನ ನೀವು ನೆನಪು ಮಾಡೋದ್ರಿಂದ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ. ಕುಂಭರಾಶಿಯವರಿಗೆ ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಲವರು ನೋಟಿಫಿಕೇಶನ್ ಬೆಲ್ ಒತ್ತಿರಲ್ಲ, ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group, ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡೋದನ್ನ ಮರಿಬೇಡಿ.